ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡಿನ ಬಗ್ಗೆ ನಿಮ್ಮೆಲ್ರಿಗೂ ಇನ್ನೊಂದು ಗುಡ್ ನ್ಯೂಸ್ ಬರ್ತಾ ಇದೆ. ಪ್ರತಿನಿತ್ಯ ನಿಮ್ಗಳಿಗೊಂದಷ್ಟು ವಿಚಾರಗಳನ್ನ ನಾನು ಹಂಚ್ಕೋತಾನೆ ಬರ್ತಾ ಇದ್ದೀನಿ. ಅದರಲ್ಲೂ ತುಂಬಾ ಜನ ಕಮೆಂಟ್ ಕೂಡ ಹಾಕ್ತಾ ಇದ್ದೀರಾ. ಎಲ್ಲದಕ್ಕೂ ವಿಡಿಯೋದಲ್ಲಿ ಉತ್ತರ ಕೊಟ್ಬಿಡ್ತಾ ಬರ್ತೀನಿ. ಹಾಗೇನೆ ನಿಮಗೆ BPL ration card ಇವಾಗ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ ಕೂಡ ಶುರುವಾಗಿರುವಂಥದ್ದು. ನೀವು ಕಾರ್ಡ್ನ ಹೋಗಿ ಕಲೆಕ್ಟ್ ಮಾಡ್ಕೋಬೋದಾಗಿದೆ. ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ ಇವಾಗ ರೇಷನ್ ಕಾರ್ಡಿನ ವಿತರಣೆ ಬಗ್ಗೆ ಫಸ್ಟ್ ಮಾತಾಡ್ಬಿಡೋಣ. ಇವಾಗ ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಶುರುವಾಗಿದೆ. ಆದ್ರೆ ಇಲ್ಲಿ ಇವಾಗ ಮೊನ್ನೆಯಿಂದ ಅರ್ಜಿ ಸಲ್ಲಿಸಿರೋರ್ಗೆಲ್ಲ, ಹಳೆಬ್ರು ಯಾರ್ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ರಿ ಅಂತವರಿಗೆ ಇವಾಗ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ ಶುರುವಾಗಿರುವಂತದ್ದು. ಇವಾಗ ನಾನು ಎಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು ಅಂತ ಸಹ ಹೇಳ್ತೀನಿ ನೋಡಿ. ನೀವು ನ್ಯೂಸ್ಗಳನ್ನ ನೋಡ್ಬೇಕು, ಆರ್ಟಿಕಲ್ಸ್ನ ಓದ್ಬೇಕು, ಅವಾಗಲೇ ನಿಮ್ಗೆ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೂಡ ಸಿಕ್ಕುವಂಥದ್ದು. ಈ ಶ್ರಮ ಕಾರ್ಡ್ ಇಟ್ಕೊಂಡು ಯಾರೆಲ್ಲ ಫಲಾನುಭವಿಗಳು ಅವಾಗ ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ರಿ, ರೀಸೆಂಟ್ ಆಗಿ ಬಿಟ್ಟಿರುವಂತ ಅಪ್ಲಿಕೇಶನ್ ಅಲ್ಲ, ಹಳುಬ್ರು ಯಾರೆಲ್ಲ ಈ ಶ್ರಮ ಕಾರ್ಡ್ ಇಟ್ಕೊಂಡು ಅಂದ್ರೆ ಒಂದೆರಡು ವರ್ಷದ ಹಿಂದೆ ಯಾರೆಲ್ಲ ಹಾಕಿದ್ರೆ ಈ ಶ್ರಮ ಕಾರ್ಡ್ ಇದ್ದವರು ಮಾತ್ರ ಹೇಳ್ತಾ ಇದ್ದೀನಿ, ಇಂಥವ್ರು ನಿಮ್ಗೆ ಡಿಸ್ಟ್ರಿಬ್ಯೂಷನ್ ಶುರು ಮಾಡಿದ್ದಾರೆ. ನೀವೆಲ್ಲೋಗ್ಬೇಕು ಅಂತ ಹೇಳಿದ್ರೆ ಈ ಶ್ರಮ ಮಾಡ್ಕೊಂಡಿರೋ ಅಂಥವ್ರು ನಿಮ್ಮ ಹತ್ತಿರದ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆಗೆ ಸಂಪರ್ಕಿಸಬಹುದಾಗಿದೆ ಮತ್ತೆ ಭೇಟಿನ ನೀಡಬಹುದಾಗಿದೆ. ಸೊ ಫುಡ್ ಆಫೀಸ್ಗೆ ನೀವು ಬೇಸಿಕಲಿ ವಿಸಿಟ್ನ ಮಾಡಿ ನಿಮ್ಮ ರೇಷನ್ ಕಾರ್ಡ್ನ ಇಸ್ಕೋಬಹುದಾಗಿದೆ. ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಿಮ್ಗೆ ಒಂದು ಸಂಖ್ಯೆ ಬಂದಿರುತ್ತಲ್ವ, ಅಪ್ಲಿಕೇಶನ್ ನಂಬರ್ ಇರುತ್ತಲ್ಲ, ಅಪ್ಲಿಕೇಶನ್ ನಂಬರ್ನ ಇಟ್ಕೊಂಡು ಹೋಗಿ ನೀವು ಅಲ್ಲಿಗೆ ಹೋಗಿ ಹೇಳಿದ್ರೆ ನಿಮ್ಮ ಒಂದು ಕಾರ್ಡ್ನ ಕಲೆಕ್ಟ್ ಮಾಡ್ಕೋಬಹುದಾಗಿದೆ. ನೋಡಿ, ಸಹಾಯವಾಣಿ ಸಹ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಬೆಳಗ್ಗೆ 10 ಗಂಟೆಯಿಂದ ನಿಮ್ಗೆ 5:30 ತನಕನೂ ಕಾಲಾವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಹೋಗಿ ದಯವಿಟ್ಟು ನೀವು ಕಲೆಕ್ಟ್ ಮಾಡ್ಕೋಬಹುದಾಗಿದೆ. ಸೊ ನಿಮ್ಗೆ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಆದ್ರೆ ಈ ಶ್ರಮ ಕಾರ್ಡು ಯಾರೆಲ್ಲ ಹಳುಬ್ರು ಹಾಕಿದ್ದೀರಾ ಅಂತವ್ರಿಗೆ ಮಾತ್ರ. ಸೊ ಹಾಗೆ ಇವಾಗ ಸೆಕೆಂಡ್ ಪಾರ್ಟಿಗೆ ಬರೋಣ. ಈ ಶ್ರಮ ಕಾರ್ಡ್ ಇದ್ದವ್ರಿಗೆ ಮಾತ್ರ BPL ಕಾರ್ಡ್ಗೆ ಅರ್ಜಿನ ಸಲ್ಲಿಕೆ ಅಂತ ಹೇಳಿ ನಾನು ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಸೊ ಕೊನೆಯ ದಿನಾಂಕನ ಅನೌನ್ಸ್ ಮಾಡಲಿಲ್ಲ, ಈಗೂ ಕೂಡ ಅವಕಾಶ ಇದೆ ಈ ಶ್ರಮ ಕಾರ್ಡ್ ಇದ್ದವ್ರಿಗೆ ಮಾತ್ರ. ಜೊತೆಗೆ ಇವಾಗ ಹೆಲ್ತ್ ಎಮರ್ಜೆನ್ಸಿ ಇರೋರ್ಗೂ ಸಹ BPL ration ಕಾರ್ಡ್ಗೆ ಅರ್ಜಿನ ಸಲ್ಲಿಸಕ್ಕೆ ಅವಕಾಶ ಇದೆ, ನೀವು ಕೂಡ ಸಲ್ಲಿಸಬಹುದು. APL ಬಗ್ಗೆ ಯಾವುದೇ ರೀತಿಯಾಗಿರುವಂತಹ ಅಪ್ಡೇಟ್ಸ್ಗಳು ಇಲ್ಲ ಇಲ್ಲ ಇಲ್ಲ, ಬಂದಾಗ ನಾನು ಹೇಳ್ತೀನಿ. ಈ ತಿಂಗಳಲ್ಲಿ ಮೊದಲನೇ 2 ದಿನ APLಗೆ ಅವಕಾಶ ಕೊಟ್ಟಿದ್ರು, ಅದಾದ ನಂತರ APLಗೆ ಅವಕಾಶ ಕೊಟ್ಟಿಲ್ಲ, ಕ್ಲೋಸ್ ಮಾಡಿದ್ದಾರೆ. ಸರ್ವರ್ ಸಮಸ್ಯೆ ಎಸ್ ಇದೆ. ಹಾಗೇನೆ ನೀವು ಹೋಗಿ ಎಲ್ಲ ಕೇಂದ್ರಗಳಲ್ಲೂ ಕೇಳ್ಕೊಂಡು ಬರ್ತಾ ಇದ್ದೀರಾ, ಕಮೆಂಟ್ ಹಾಕ್ತಾ ಇದ್ದೀರಾ, ನನಗೆ ಕೇಳ್ಕೊಂಡ್ ಬಂದ್ವಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ನ್ಯೂಸಲ್ಲಿ ಬಂದಿರುವಂಥದ್ದೇ. ಹಾಗೇನೆ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ನೋಟಿಫಿಕೇಶನ್ದು ಇದನ್ನು ಕೂಡ ನಾನು ಸಹ ಹಾಕಿ ತೋರಿಸಿದ್ದೀನಿ ನಿಮಗೆ, ಬಂದಿದೆ ಅಪ್ಲಿಕೇಶನ್ಸ್ನ ತಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನೂ ತುಂಬಾ ಜನ ಅದನ್ನ ಕನ್ಫ್ಯೂಷನ್ ಮಾಡ್ಕೋತಾ ಇದ್ದಾರೆ. ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ, ಹೋಗಿ ಮಾಡಿಸ್ಕೊಳ್ಳಿ. ನಿಮ್ಗೆ ಎಮರ್ಜೆನ್ಸಿ ಕೇಸಸ್ ಅಲ್ಲಿ ಇದ್ದಾಗ ಹೋಗಿ ಮಾಡಿಸ್ಕೋತಾರೆ. ಸುಮ್ಮನೆ ನಾವಿವಾಗ ತಿದ್ದುಪಡಿ ಮಾಡಿಸ್ಕೋಬೇಕು ಅಥವಾ ನಾವು ಹೆಸರು ಚೇಂಜ್ ಮಾಡ್ಕೋಬೇಕು, ಗಂಡನ ಹೆಸರಿದೆ ಅದನ್ನ ಹೆಂಡತಿ ಹೆಸರಿಗೆ ಮಾಡ್ಕೋಬೇಕು, ಮುಖ್ಯಸ್ಥರ ಹೆಸರು ಅಂತ ಹೇಳಿದ್ರೆ ತಿದ್ದುಪಡಿಗೆ ಅವಕಾಶವಿಲ್ಲ, ತಿದ್ದುಪಡಿಗೆ ಅವಕಾಶನ ಕೊಟ್ಟಿಲ್ಲ. ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ. ಪ್ರತಿ ಸತಿ ವಿಡಿಯೋಸ್ ಮಾಡಿದಾಗಲೂ ನಾನು ಎಲ್ಲಾ ತರ ಮಾಹಿತಿನೂ ನಿಮ್ಗೆ ತಿಳಿಸಿರ್ತೀನಿ, ಮತ್ತೆ ಮತ್ತೆ ಬಂದು ಅದನ್ನೇ ಪ್ರಶ್ನೆ ಮಾಡ್ತಾ ಇರ್ತೀರಾ. ಹಾಗಾಗಿ ಪ್ರತಿಯೊಂದನ್ನು ಡೀಟೇಲ್ ಆಗಿ ವಿಡಿಯೋನ ನೋಡಿ ಅಂತ ಹೇಳೋದು. ಇದಕ್ಕೇನೆ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಧಂಬರ್ಧ ವಿಷಯ ಗೊತ್ತಾಗುತ್ತೆ. ಪೂರ್ತಿ ವಿಚಾರಗಳನ್ನ ತಿಳ್ಕೊಂಡಾಗ ನೀವು ಆ ರೀತಿ ಕಮೆಂಟ್ಗಳನ್ನ ಹಾಕಲ್ಲ. ಕಮೆಂಟ್ ಹಾಕೋದು ತಪ್ಪು ಅಂತ ಹೇಳ್ತಿಲ್ಲ, ನಿಮ್ಗೆ ಏನೇ ಡೌಟ್ಸ್ ಇದ್ರು ಹಾಕಿ.
ಅದಕ್ಕೆ ನಾನು ಉತ್ತರನೂ ಕೊಡ್ತಾ ಇದ್ದೀನಿ. ಕೆಲವ್ರಿಗೆ ವಿಡಿಯೋ ಮುಖಾಂತರ ಉತ್ತರ ಕೊಡ್ತಾ ಇರ್ತೀನಿ ನಾನು, ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಸೊ ವಿಡಿಯೋಸ್ನ ನೋಡಿ ಫಾಲೋ ಅಪ್ ಮಾಡಿದ್ರೆ ಪ್ರತಿಯೊಂದು ಅಪ್ಡೇಟು ನಿಮಗೆ ಪ್ರತಿನಿತ್ಯ ಸಿಗ್ತಾ ಹೋಗುತ್ತೆ. ಸೊ ಇವಾಗ ಅರ್ಥ ಆಯ್ತಲ್ವಾ? ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಫುಡ್ ಆಫೀಸ್ಗೆ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಇವಾಗ ಹೊಸ ರೇಷನ್ ಕಾರ್ಡು ಈ ಶ್ರಮ ಕಾರ್ಡ್ ಇದ್ದವ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಕೊನೆಯ ದಿನಾಂಕ ಅನೌನ್ಸ್ ಮಾಡಿಲ್ಲ, ಈಗಲೂ ಹೋಗಿ ಅರ್ಜಿನ ಹಾಕಿ ನೀವು. ಜೊತೆಗೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿಲ್ಲ, ಬಂದಾಗ ನಾನು ಹೇಳ್ತೀನಿ. APLಗೆ ಅವಕಾಶ ಕೊಟ್ಟಿಲ್ಲ, ಅದನ್ನು ಬಂದಾಗ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋಯಿಂದ ನಿಮ್ಗೊಂದಷ್ಟು ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಇದು ಸುಳ್ಳಿನ ಮಾಹಿತಿ ಅಲ್ಲ, ಪಕ್ಕಾ ಮಾಹಿತಿನ ಹೇಳ್ತಾ ಇರುವಂಥದ್ದು. ಸೊ ಹೋಗಿ ಮಾಡಿಸ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ.